ಸಂವಿಧಾನ ಅಪಾಯದಲ್ಲಿದೆ, ಅದನ್ನ ರಕ್ಷಣೆ ಮಾಡಕ್ಕೋಸ್ಕರ congress ಇದೆ ಅಂತ ಹೇಳ್ಕೊಂಡು ಬಂದ್ರು. ಆದ್ರೆ ಇವತ್ತು ವಿರೋಧ ಪಕ್ಷದ ನಾಯಕರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಪ್ರತಿಭಟನೆ ಮಾಡುವಾಗ ಬೆಂಗಳೂರಲ್ಲೇ ತಡೆದು ಅರೆಸ್ಟ್ ಮಾಡಿದಾರಲ್ಲ, ಇದು ಪ್ರಜಾಪ್ರಭುತ್ವ ನೀತಿನ? ವಾಕ್ ಸ್ವಾತಂತ್ರ್ಯವನ್ನ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ದಮನ ಮಾಡುವಂತ ಕೆಲಸವನ್ನ ಸಿದ್ದರಾಮಯ್ಯ ನೇತೃತ್ವದ congress ಸರ್ಕಾರ ಮಾಡಿದೆ. ಹಾಗಾಗಿ ನಾನು ನಿಮ್ ಮೂಲಕ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನ್ಗೆ ಧಿಕ್ಕಾರ. ಎರಡನೇದು, ಇವರು ಸಂವಿಧಾನ ಪರ ಅಂತ ಮಾತಾಡ್ತಾರಲ್ಲ, ಮೂಡ ಹಗರಣದಲ್ಲಿ ಒಂದು ಬಹಳ ಮುಖ್ಯವಾದಂತ ಒಂದು ಭಾಗ ಸಿದ್ದರಾಮಯ್ಯನವರ ಶ್ರೀಮತಿಯವರ ಹೆಸರಿಗೆ ಮೂರ್ ಎಕರೆ ಹದಿನಾರು ಗುಂಟೆ ಜಮೀನು ಮಂಜೂರು ಮಾಡಿಕೊಂಡು ಸೈಟ್ ಮಾಡ್ಕೊಂಡಿದ್ದಾರಲ್ಲ, ಈ ಜಮೀನು ದಲಿತರಿಗೆ ಸೇರಿದಂತ ಜಮೀನು, ಶೆಡ್ಯೂಲ್ ಕಾಸ್ಟ್ ವ್ಯಕ್ತಿಗೆ ಸೇರಿದಂತ ಜಮೀನ ಲೂಟಿ ಹೊಡೆದಿದ್ದಾರಲ್ಲ, ಇದು ಸಂವಿಧಾನ ಪರನ? ಹಾಗಾಗಿ ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ, congress ಯಾವತ್ತೂ ಸಂವಿಧಾನ ಪರ ನಡ್ಕೊಂಡಿಲ್ಲ, congress ಯಾವತ್ತೂ ಪ್ರಜಾಪ್ರಭುತ್ವ ನೀತಿಯನ್ನ ಅನುಸರಿಸಿಲ್ಲ. ಉದ್ದಕ್ಕೂ ಪ್ರಜಾಪ್ರಭುತ್ವವನ್ನ ಉಲ್ಲಂಘನೆ ಮಾಡಿದ್ದಾರೆ, ಸಂವಿಧಾನವನ್ನ ಉಲ್ಲಂಘನೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಕಳಸ ಇಟ್ಟಂತೆ ಎರಡು ಘಟನೆಗಳು ಈಗ ನಡೆದಿರೋದು. ಒಂದು, ಪರಿಶಿಷ್ಟ ವರ್ಗಗಳ ಅಂದ್ರೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಣವನ್ನ ರಾಜಾರೋಷವಾಗಿ ಲೂಟಿ ಮಾಡಿದ್ದಾರೆ. ಮೂಡಾದಲ್ಲಿ ನಾಲ್ಕು ಸಾವಿರ ಕೋಟಿ ಬೆಲೆ ಬಾಳುವ ಜಮೀನನ್ನ ಅಂದ್ರೆ ಸೈಟ್ಗಳನ್ನ ಅವ್ರಿಗೆ ಬೇಕ್ ಬೇಕಾದವ್ರು ಕೊಟ್ಟಿದ್ದಾರೆ, ತಮ್ಮ ತಗೊಂಡಿದ್ದಾರೆ. ಸೊ ಹಾಗಾಗಿ ಇದ್ರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಪ್ರತಿಭಟನೆಯನ್ನ ಮೈಸೂರಲ್ಲಿ ಮಾಡಿದ್ದೀವಿ. ಬಹಳ ವಿಶೇಷ ಈ ಪ್ರತಿಭಟನೆಯಲ್ಲಿ ಅಂತಂದ್ರೆ, ನಮ್ಮ ಪಕ್ಷದ ವಿರೋಧ ಪಕ್ಷದ ನಾಯಕರಾದಂತಹ ಅಶೋಕ್ ಅಣ್ಣವರು ಪೊಲೀಸರ ಕಣ್ ತಪ್ಪಿಸ್ಕೊಂಡು ಮೈಸೂರಿಗೆ ಬಂದು ಅರೆಸ್ಟ್ ಆಗಿ ನಮ್ ಜೊತೆ ಧೈರ್ಯ ತುಂಬಿ ಹೋಗ್ತಾ ಇದ್ದಾರೆ. ಹದಿನೈದನೇ ತಾರೀಕು ವಿಧಾನ ಪರಿಷತ್ ವಿಧಾನಸಭೆ ಅಧಿವೇಶನ.